ನೀನ್ ಹೇಳ್ಬೋದು, ಯಾರು ಇವಾಗ ನೋಡ್ತಾ ಇದೆಯಲ್ಲ ನೀನು, ನಿನ್ಗೆ ಯಾಕೋ ಇದೆಲ್ಲ ಅಂತ. ಬಟ್ ಏನ್ ಮಾಡೋಣ, ನಾನು ಬಂದಿರೋದೇ ಇದಕ್ಕೆ ಅಲ್ವಾ.
ಜಾತಿ ಭೇದ ಇಲ್ಲ, ತಾರತಮ್ಯನೇ ಇಲ್ಲ. ಎಷ್ಟೇ ಕೋಟಿಗೆ ಬದುಕಿದ್ರು ಒಂದಲ್ಲ ಒಂದ್ ದಿವಸ ಇಲ್ಲಿಗೆ ಬರ್ಲೇಬೇಕು ಗುರು.
ಸಬ್ಸ್ಕ್ರೈಬರ್ ಯೂಟ್ಯೂಬರ್ ಆಗಿರುವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನ್ ನಿಮ್ ಜೊತೆ ಹಂಚ್ಕೊಂತ ಇರೋ ಮಾಹಿತಿ ಎಂತದ್ ಗೊತ್ತಾ? ಟ್ರೋಲರ್ಸ್ಗಳಲ್ಲೂ ಸ್ವಲ್ಪ ಜನ ಟ್ರೋಲ್ ಮಾಡ್ಬಿಟ್ಟು ಅವ್ರಿಗೆ ಬೇಜಾರಾಗ್ಬಿಟ್ಟು ಬಿಟ್ಬಿಟ್ಟವ್ರೆ, ಹೆಂಗಾನ ಹೋಗ್ರಿ ಅಂತ ಇವ್ರನ್ನ.
ನನಗ್ ಗೊತ್ತಿದೆ ಅಂತ ಗೊತ್ತಿರೋನ್ಗೆ ಏನೂ ಗೊತ್ತಿರಲ್ಲ.
ಲಾಯರ್ ಸರ್ ನಮಸ್ಕಾರ, ನಾನು ನಿಮ್ ಫಾಲೋವರ್ ಯಾವಾಗಿಂದ ಗೊತ್ತಾ? ನಿಮ್ಮ ಹತ್ರ ಒಂದು ಪಲ್ಸರ್ ಇತ್ತಲ್ಲ, ಅವಾಗಿಂದಾನು ಫಾಲೋವರು.
ತನಗ್ ಗೊತ್ತಿಲ್ಲ ಅಂತ ಗೊತ್ತಿರೋನ್ಗೆಲ್ಲ ಗೊತ್ತಿರುತ್ತೆ.
ಒಬ್ರು ಗುಜರಿ ಗಾಡಿ ಇಟ್ಟಿರೋರ್ನೆಲ್ಲಾರ್ನು ಸ್ಕ್ರಾಪ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹೊಸ ಹೊಸ ಸೂಪರ್ ಬೈಕ್ಗಳಲ್ಲಿ ಕ್ರೇಜ್ ಎಬ್ಬಿಸ್ಕೊಬೇಕು, ಹೇಗೆಲ್ಲ ಮೇಂಟೈನ್ ಮಾಡಬೇಕು, ಹೆಂಗ್ ನೋಡ್ಕೊಬೇಕು, ಎಷ್ಟು ಖರ್ಚಾಗುತ್ತೆ ಅನ್ನೋದನ್ನೆಲ್ಲ ತಿಳಿಸ್ಕೊಟ್ಟವ್ರು ನೀವು.
ಅದೇನೋ ಹೇಳ್ದ ಅವನು.
ಇನ್ನೊಬ್ರು ನಾವು ಗುಜರಿ ಅಲ್ಲ, ನಮ್ದೆಲ್ಲ ವಿಂಟೇಜ್ ಗಾಡಿ ಅಂತ ಹೇಳ್ತಾ ಇದ್ದಾರೆ. ಈಗಿನ ನ್ಯೂಸ್ಗಳಿಗೆ ಎಡಿಟಿಂಗ್ ಅಲ್ಲಾಗ್ಲಿ ಅಥವಾ ಗಾಡಿಗಳಲ್ಲಿ ಹೇಗೆ ಕ್ರೇಜ್ ಬರ್ಸ್ಬೇಕು ಅಂತ ಹೊಸದಾಗಿ ಅಲೆ ಸೃಷ್ಟಿ ಮಾಡಿದವ್ರು ನೀವು. ನೀವು ಇವಾಗ ಏನ್ ಮಾಡ್ತಾ ಇದ್ದೀರಾ? ಈ ತರದ ಯೂಟ್ಯೂಬ್ಗಳಲ್ಲಾಗ್ಲಿ ಅಥವಾ ಸೋಷಿಯಲ್ ಮೀಡಿಯಾಗಳಲ್ಲಿ ವಿಡಿಯೋಗಳು ಮಾಡಿ ಅಪ್ಲೋಡ್ ಮಾಡ್ತಾ ಇರೋದು ಏನು ಗೊತ್ತಾ? ಒಂದು ದುಡ್ಡು ಮಾಡಕ್ಕೆ, ಇಲ್ಲ ಹೆಸರು ಮಾಡಕ್ಕೆ, ಇಲ್ಲ ಅಂದ್ರೆ ಬ್ರ್ಯಾಂಡ್ನ ಪ್ರಮೋಟ್ ಮಾಡಕ್ಕೆ. ಇದೇ ತರನೇ ನಾನು ಬಂದಿದ್ದೀನಿ.
ಸತ್ಯ ಅಂದ್ರೆ ಎಲ್ರಿಗೂ ಬೇಜಾರು, ಕಣ್ಣಲ್ಲಿ ನೀರು. ನಾನ್ ಸತ್ಯ ಹೇಳ್ತೀನಿ, ಊರಲ್ಲಿರೋರಿಗೆಲ್ಲ ನನ್ನ ಬಗ್ಗೆ ಬೇಜಾರು. ನಾನು.
ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋಗಳು ಮಾಡಿ ಅಪ್ಲೋಡ್ ಮಾಡಿ ಕಂಟೆಂಟ್ ಕ್ರಿಯೇಟರ್ಗಳು ವಿಡಿಯೋಗಳು ಮಾಡಿರ್ತಾರೆ. ಆ ವಿಡಿಯೋಗಳನ್ನ ಏನ್ ಮಾಡಿದ್ದಾರೆ, ಏನ್ ಹೇಳಿದ್ದಾರೆ ಅನ್ನೋದನ್ನ ಹೇಳ್ಬೋದು, ನಮ್ಮ ನಮ್ಮ ವೈಯಕ್ತಿಕ ಒಪಿನಿಯನ್ಗಳನ್ನು ಅದ್ರ ಜೊತೆಗೆ ಹಂಚ್ಕೊಬೋದು ಅಂತ ಒಬ್ರು ನಮ್ಗೆ ಹೇಳ್ಕೊಟ್ಟಿದ್ದಾರೆ. ಅವ್ರು ಯಾರು ಗೊತ್ತಾ? ಈ ಕಂಟೆಂಟ್ ಕ್ರಿಯೇಟರ್ಗಳೆಲ್ಲ ಏನಕ್ರ ನೀವೆಲ್ಲ ವಿಡಿಯೋ ಮಾಡ್ತೀರಾ? ನಮ್ಮಂತ ಆಡಿಯನ್ಸು ಹಾಗೂ ಸಬ್ಸ್ಕ್ರೈಬರ್ಗಳು ನೋಡ್ಲಿ, ಅವ್ರಿಗೂ ಅವೇರ್ನೆಸ್ ಬರ್ಲಿ ಅಂತ. ನಿಮ್ ಕಾಂಟ್ರವರ್ಸಿಗಳನ್ನೆಲ್ಲ ಯಾಕ್ರ ತೆಗಿತೀರಾ? ಒಬ್ಬನಿಗೆ ಡೈರೆಕ್ಟ್ ಆಗಿ ಮಾತಾಡಕ್ಕಾಗ್ಲಿ ಬೈಯಕ್ಕಾಗ್ಲಿ ಮೀಟ್ರ್ ಇಲ್ದಿರೋ ನೀವು ಒಬ್ಬ ಕಂಟೆಂಟ್ ಕ್ರಿಯೇಟರ್ಗಳ. ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಯಾರ್ಯಾರು ಕ್ರಿಯೇಟರ್ಗಳಿದಾರೋ ಅವರೆಲ್ಲ ಫಸ್ಟ್ ಬರೋದು ಏನಕ್ಕೆ ಅಂದಾಗ, ನಮ್ಮಂತ ಸಬ್ಸ್ಕ್ರೈಬರ್ಗಳಿಗೆ, ಆಡಿಯನ್ಸ್ಗಳಿಗೆ ಎಂಟರ್ಟೈನ್ಮೆಂಟ್ ಮಾಡ್ತೀನಿ, ಅವೇರ್ನೆಸ್ ಕೊಡ್ತೀನಿ, ಗೊತ್ತಿಲ್ದಿರೋ ಮಾಹಿತಿಗಳನ್ನೆಲ್ಲ ಶೇರ್ ಮಾಡ್ಕೊಂತೀನಿ, ನೀವು ನೋಡಿ ಈ ತರದೆಲ್ಲ. ಯಾಕಂದ್ರೆ ಎಷ್ಟೋ ಜನ ಅಲ್ಲೆಲ್ಲ ಹೋಗಕ್ಕಾಗಲ್ಲ, ಇಂಥ ಗಾಡಿಗಳನ್ನ ಓಡ್ಸಕ್ಕಾಗಲ್ಲ, ಅಂತ ಕಾರ್ಗಳನ್ನೆಲ್ಲ ನೀವು ನೋಡೇ ಇರಲ್ಲ ಅಂತೆಲ್ಲ ಹೇಳ್ಬಿಟ್ಟು ಒಂದು ಅವೇರ್ನೆಸ್ ಕೊಡ್ತೀನಿ ಅಂತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾರೆ. ಆದ್ರೆ ಒಂದ್ ಲೆವೆಲ್ಗೆ ಎಲ್ಲಾ ತರದ ಕಂಟೆಂಟ್ಗಳನ್ನ ಕೊಡ್ತಾ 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 ಕಂಟೆಂಟೇ ಸಿಗಲ್ಲ. ಕಂಟೆಂಟೇ ಸಿಕ್ಕಿಲ್ದಿರುವಾಗ ಯಾರು ದೊಡ್ಡ ಯೂಟ್ಯೂಬರ್ ಇದಾರೋ ಅವನ್ನ ಹಿಡ್ಕೊಂಡು ಕಾಲು ಎಳೆದ್ರೆ ಒಳ್ಳೊಳ್ಳೆ ಕಂಟೆಂಟ್ಗಳು, ಒಳ್ಳೊಳ್ಳೆ ಕಾಂಟ್ರವರ್ಸಿಗಳು ಅವನ್ನ ಮಾರ್ಕೆಟ್ನ ಬೀಳಿಸ್ಬೇಕು, ನಂದೇ ಮಾರ್ಕೆಟ್ ಆಗ್ಬೇಕು ಅಂತ ತುಂಬಾ ಪ್ರಯತ್ನ ಪಡ್ತಾ ಇರ್ತಾರೆ. ಕಂಟೆಂಟ್ ಕ್ರಿಯೇಟರ್ಗಳಲ್ಲಿ ಸೋಲೋ ಆಗಿ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಫ್ರೀಯಾಗಿ ಹೆಂಗ್ ಹೋಗೋದು ಅಂತ ಎಕ್ಸ್ಪ್ಲೋರ್ ಎಕ್ಸ್ಪ್ಲೋರ್ ಮಾಡೋರು ಇದ್ದಾರೆ. ಅದೇ ತರಾನೇ ಸೈಕಲ್ ಅಲ್ಲಿ ದೇಶ ಎಲ್ಲ ಸುತ್ತೋರಿದ್ದಾರೆ, ನಡ್ಕೊಂಡೇ ದೇಶ ಸುತ್ತೋರಿದ್ದಾರೆ. ಅಷ್ಟೇ ಅಲ್ದಿರೆ ಒಂದ್ ಗಾಡಿಗಳನ್ನ ಕ್ರೇಜ್ ಹಬ್ಬಿಸ್ಬಿಟ್ಟು ಒಂದಲ್ಲ ಇನ್ನೊಂದ್ ಗಾಡಿಗಳನ್ನ ಹೇಗ್ ತಗೊಬೇಕು, ಹೆಂಗೆಲ್ಲ ನಾವು ಗಾಡಿಗಳನ್ನ ಅಪ್ಲೋಡ್ ಮಾಡ್ಕೊಬೇಕು ಅನ್ನೋದನ್ನ ಅವೇರ್ನೆಸ್ ತಿಳಿಸ್ತಾ ಇರ್ತಾರೆ. ಒಂದೇ ಗಾಡಿನ ಇಟ್ಕೊಂಡು ಹೇಗೆ ನಾನು ಸರ್ವಿಸ್ ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ ಅಂತ ಹೇಳೋರು ಇದ್ದಾರೆ. ಈ ಪ್ಲಾಟ್ಫಾರ್ಮ್ ಅಲ್ಲಿ ಸೋಲೋ ಆಗಿ ವಿಡಿಯೋ ಮಾಡೋರು ಇದ್ದಾರೆ, ಫ್ಯಾಮಿಲಿಯಾಗಿ ವಿಡಿಯೋ ಮಾಡೋರು ಇದ್ದಾರೆ, ಲವರ್ಸ್ಗಳು ಇದ್ದಾರೆ, ಫ್ರೆಂಡ್ಸ್ ಇದ್ದಾರೆ, ಎಲ್ಲಾ ತರಾನು ಇದ್ದಾರೆ. ಇನ್ ಕೆಲವ್ರು ಏನ್ ಗೊತ್ತಾ, ಎಲ್ಲ ಆದ್ಮೇಲೆ ಕಾಂಟ್ರವರ್ಸಿ ತೆಗಿಯೋರು ಇದ್ದಾರೆ. ಈ ನಡುವೆ ಅದೇ ಆಯ್ತಾ ಇರೋದು. ಅದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡೋಣ ಹಾಗೂ ನಮ್ಗಿದೆಲ್ಲ ಬೇಕಾ ಅಂತ ತಿಳ್ಸೋಣ ಅಂತಾನೆ ನಾನ್ ವಿಡಿಯೋ ಮಾಡ್ತಾ ಇರೋದು. ನೀನ್ ಹೇಳ್ಬೋದು, ಯಾರೋ ಇವಾಗ ನೋಡ್ತಾ ಇದೆಯಲ್ಲ ನೀನು, ನಿನ್ಗೆ ಯಾಕೋ ಇದೆಲ್ಲ ಅಂತ. ಬಟ್ ಏನ್ ಮಾಡೋಣ, ನಾನು ಬಂದಿರೋದೇ ಇದಕ್ಕೆ ಅಲ್ವಾ.
ನನ್ನನ್ನ ಸಂಹಾರ ಮಾಡ್ತೀನಿ ಅಂತ ಬರೋನು ನನಗಿಂತ ದೊಡ್ಡ ಕ್ರಿಮಿನಲ್ ಆಗಿರ್ಬೇಕು.